ಮಲೆನಾಡಿನ ತಪ್ಪಲಿನಲ್ಲಿರುವ Sringeri Sharada Peetha ಶ್ರೀ ಶಾರದಾಂಬೆಯ ದೇಗುಲ ಮತ್ತು ವಿದ್ಯಾಶಂಕರ ದೇಗುಲಕ್ಕೆ ಹೆಸರುವಾಸಿಯಾಗಿದೆ. ಶೃಂಗೇರಿ ಚಿಕ್ಕಮಗಳೂರು ಜಿಲ್ಲೆಯ ಕರ್ನಾಟಕದ ಪವಿತ್ರ ನದಿ ತುಂಗಾ ನದಿಯ ದಡದಲ್ಲಿದೆ. ಸನಾತನ ಧರ್ಮವನ್ನು ಒಗ್ಗೂಡಿಸಲು ಮತ್ತು ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಲು ಆದಿಶಂಕರಾಚಾರ್ಯರು ಸ್ಥಾಪಿಸಿದ ಮೊದಲ ಮಠ ಈ Sringeri ಯ ಶಾರದಾ ಪೀಠ ಎನ್ನಲಾಗಿದೆ. ಪಶ್ಚಿಮ ಘಟ್ಟಗಳ ಮಧ್ಯೆ ಇರುವ Sringeri ಗೆ ಈ ಹೆಸರು ಋಷ್ಯಶೃಂಗ ಪರ್ವತದಿಂದಾಗಿ ಬಂದಿದೆ. ಈ ಪರ್ವತದಲ್ಲಿ ಋಷ್ಯಶೃಂಗ ಎಂಬ ಮುನಿ ವಾಸಿಸುತ್ತಿದ್ದರು ಎಂಬ ಪ್ರತೀತಿಯೂ ಇದೆ. Sringeri Sharada Peetha ಎಂದೇ ಕರೆಯಲ್ಪಡುವ ಈ ಸ್ಥಳ ಸಾವಿರದ ಇನ್ನೂರು ವರ್ಷಗಳಷ್ಟು ಹಳೆಯದಾದ ದೇವಾಲಯವನ್ನು ಹೊಂದಿದೆ. ಆದಿಶಂಕರಾಚಾರ್ಯರು ತಮ್ಮ ಶಿಷ್ಯರಿಗೆ ತಂಗಲು ಮತ್ತು ವಿದ್ಯಾಭ್ಯಾಸಕ್ಕಾಗಿ ಈ ಸ್ಥಳವನ್ನು ಆರಿಸಿಕೊಂಡರು ಎಂದು ನಂಬಲಾಗಿದೆ. ದ್ರಾವಿಡ, ವಿಜಯನಗರ ಮತ್ತು ಹೊಯ್ಸಳ ಶೈಲಿಯ ವಾಸ್ತುಶಿಲ್ಪದ ಮಿಶ್ರಣವನ್ನು ಹೊಂದಿರುವ ಸುಂದರವಾದ ವಿದ್ಯಾಶಂಕರ ದೇವಾಲಯವನ್ನು ಇಲ್ಲಿ ನೋಡಬಹುದು. ಸ್ವತಃ ಶಿವನೇ ಆದಿಶಂಕರಾಚಾರ್ಯರಿಗೆ ನೀಡಿದ ಎಂದು ಹೇಳಲಾಗುವ ಸ್ಫಟಿಕದ ಚಂದ್ರಮೌಳೇಶ್ವರ ಲಿಂಗವನ್ನು ಇಲ್ಲಿ ಪೂಜಿಸಲಾಗುತ್ತದೆ. Sringeri ಯ ನಾಲ್ಕು ದಿಕ್ಕುಗಳಲ್ಲಿ ದೇಗುಲಗಳಿದ್ದು ಅವುಗಳಲ್ಲಿ ಪಶ್ಚಿಮದಲ್ಲಿ ಕೆರೆ ಆಂಜನೇಯ ದೇವಾಲಯ, ಪೂರ್ವದಲ್ಲಿ ಕಾಲಭೈರವ ದೇವಾಲಯ, ದಕ್ಷಿಣದಲ್ಲಿ ದುರ್ಗಾಂಬ ದೇವಾಲಯ ಮತ್ತು ಉತ್ತರದಲ್ಲಿ ಕಾಳಿಕಾಂಬ ದೇವಾಲಯ ಸೇರಿದೆ. Sringeri ಯಿಂದ ಎರಡು ಕಿಲೋಮೀಟರ್ ದೂರದ ವಿದ್ಯಾರಣ್ಯಪುರದಲ್ಲಿರುವ ಹನುಮಗಿರಿಯಲ್ಲಿ ಮೂವತ್ತೆರಡು ಅಡಿ ಎತ್ತರದ ಶಂಕರಾಚಾರ್ಯರ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಇಲ್ಲಿ ಶಾರದಾ ದೇವಿಯು ಚಕ್ರಪೀಠದ ಮೇಲೆ ಕುಳಿತಿದ್ದಾಳೆ ಮತ್ತು ಅವಳ ಕೈಯ ಮೇಲ್ಭಾಗದಲ್ಲಿ ಗಿಳಿ ಜಪಮಾಲೆಯನ್ನು ಹಿಡಿದಿರುವಂತೆ ಕಾಣುತ್ತದೆ. ಈ ಮಠವು ದಕ್ಷಿಣ ಭಾರತದಲ್ಲಿ ಅತ್ಯಂತ ಪ್ರಮುಖವಾದ ಯಜುರ್ವೇದವನ್ನು ಅನುಸರಿಸುತ್ತದೆ.
Sringeri ಶಾರದಾಂಬೆಯ ದೇವಸ್ಥಾನದ ಹತ್ತಿರ ತುಂಗಾ ನದಿಯಲ್ಲಿ ದೇವರ ಮೀನು ಅಥವಾ ಮೂಗುತಿ ಮೀನು ಎಂದು ಕರೆಯಲ್ಪಡುವ ಮೀನುಗಳು ಇವೆ. ಇದಕ್ಕೆ ಮೂಗುತಿಯನ್ನು ಹಾಕಲಾಗಿದೆ ಮತ್ತು ಇದನ್ನು ಯಾರೂ ಹಿಡಿಯುವುದಿಲ್ಲ. ಈ ಮೀನನ್ನು ನೋಡಿದರೆ ಒಳ್ಳೆಯದು ಎಂಬ ನಂಬಿಕೆಗಳಿವೆ. ಶೃಂಗೇರಿಯ ತೋರಣ ಗಣಪತಿ ಮತ್ತು ಶಂಕರಾಚಾರ್ಯ ದೇವಸ್ಥಾನಗಳು ಶೃಂಗೇರಿ ಮಠದ ಪ್ರಮುಖ ಆಕರ್ಷಣೆಗಳಾಗಿವೆ. ಈ ಮಠದಲ್ಲಿ ವಿದ್ಯಾತೀರ್ಥ ಸೇತು ಎಂಬ ಕಾಲು ಸೇತುವೆಯು ನರಸಿಂಹವನಕ್ಕೆ ಸಂಪರ್ಕ ಕಲ್ಪಿಸುತ್ತದೆ. ಶೃಂಗೇರಿ ಗುರುವನ ಮತ್ತು ಗುರು ನಿವಾಸಗಳು ಶೃಂಗೇರಿ ಮಠದ ಒಂದು ಭಾಗವಾಗಿದೆ. ಗುರುವನವು ಧ್ಯಾನ ಮತ್ತು ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಮೀಸಲಾದ ಪ್ರದೇಶವಾಗಿದೆ. ಗುರು ನಿವಾಸವು ಜಗದ್ಗುರುಗಳ ವಾಸಸ್ಥಾನವಾಗಿದೆ.